ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಏನಪ್ಪ ಇಷ್ಟೊತ್ತಲ್ಲಿ ವಿಡಿಯೋ ಅಥವಾ ಲೈವ್ ಅಂತ ನೀವು ನೋಡ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ವಯಸ್ಸಾಗಿರೋರಿಗೆ ಸುಳ್ಳು ಹೇಳೋದು ಎಷ್ಟು ಈಸಿ ಅಂದರೆ ಹಲ್ವ ತಿಂದಷ್ಟೇ ಈಸಿ. ಈಗ ಕಾಳಮ್ಮವ್ರು ಕೂಡ ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ. ಬಟ್ ಏನದು ಅಸಲಿ ಕತೆ, ಏನು ಹೇಳಿದ್ದಾರೆ ಸುಳ್ಳು, ಅದೆಲ್ಲ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕು. ಜೊತೆಗೆ ಪೇಜ್ನ ಲೈಕ್ ಮಾಡಬೇಕು, ಫಾಲೋ ಮಾಡಬೇಕು. ಬನ್ನಿ ಅಜ್ಜಿ ಹತ್ರನೇ ಮಾತಾಡಿಸ್ತೀನಿ. ಅಜ್ಜಿ ಸ್ಪೀಟಾಗಿ ಮಾತಾಡ್ತಾರೆ, ಸ್ವೀಟು ತಿನ್ನಿಸ್ತಾರೆ ಚೆನ್ನಾಗಿ. ಬನ್ನಿ.
ಈಗ ಸ್ನಾನ ಮಾಡಿ.
ಸ್ನಾನ ಮಾಡಿದ್ರಾ? ಯಾರು ಮಾಡಿಸಿದ್ದು ಸ್ನಾನ?
ನೀನು ಯಾವಾಗ ಬಂದೆಪ್ಪ?
ನಾನು ಅವಾಗ್ಲೇ ಬಂದೆ. ಏನ್ ಸಮಾಚಾರ, ಹೆಂಗಿದ್ದೀರಾ ಆಶ್ರಮದಲ್ಲಿ?
ಅಯ್ಯೋ, ನಾ ಬಟ್ಟೆನೇ ತಂದಿಲ್ಲ ಒಬ್ಬ.
ಬಟ್ಟೆ ಹೊಸ ತಂದ್ಕೊಡಿ, ಈಗ ಹಾಕೊಂಡಿದ್ರಲ್ಲ ಬಟ್ಟೆ.
ಈಗ ಒಂದು ಕೊಟ್ಟರ ಸೀರೆ ಕೊಟ್ಟರ.
ಹೌದು, ಚೆನ್ನಾಗೈತಾ? ಊಟ ತಿಂಡಿ ಮಾಡಿದ್ರ ಸರಿಯಾಗಿ? ಚೆನ್ನಾಗಿ ನೋಡ್ಕೊಂಡ್ರಾ?
ಹ್ಞೂ,
ನೋಡ್ಕೊಂಡ್ರಾ?
ಏ ಹೋಗಿದ್ದೆ ನಮ್ಮ ಮನೆಗೆ.
ಎಲ್ಲಿ ನಿಮ್ಮ ಮನೆ?
ಅಲ್ಲೇ ಕೆಳಗಡೆ ರೋಡು ಸಕ್ಕತ್ತಾಗ ಬಂತು.
ಮತ್ತೆ ಮಗ ಮಕ್ಕಳೆಲ್ಲ ಹೊಡಿತಾರೆ ಅಂತ ಹೇಳ್ದಲ್ಲ ಅಜ್ಜಿ ನನ್ನ ಹತ್ರ.
ಹ್ಞೂ, ಹಂಗೆ ಮಾಡ್ತಾರೆ.
ಏ ಸುಳ್ಳು ಹೇಳಬಾರ್ದು, ಬರೀ ಸುಳ್ಳು.
ಇಲ್ಲ, ಏನಾದ್ರು ಸುಳ್ಳು ಸುಳ್ಳು.
ಏನ್ ಸುಳ್ಳು ಗೊತ್ತಾ ನೀನು?
ಹ್ಞೂ,
ಆ ಸೊಸೆ ಚೆನ್ನಾಗ್ ನೋಡ್ಕಂತಾರೆ, ಮಗ ಚೆನ್ನಾಗ್ ನೋಡ್ಕಂತಾರೆ, ಆದ್ರೂ ನೀನು ಮನೆ ಬಿಟ್ಬಿಟ್ಟು ಅವಾಗ ಅವಾಗ ಆಚೆ ಹೋಯ್ತಿ ಅಂತಲ್ಲ, ಏನಕ್ಕೆ?
ಹಾಂ, ಇಲ್ಲ, ಅವರು ಇದು ಹೊಡ್ಕೊಳಕ್ಕೆ ಹೊಡ್ಕೊಳಕ್ಕಲ್ಲ.
ಹಾ ಹಾ ಯಾಕೆ ನೋಡ್ಕೊಳಲ್ಲ? ಈಗ ಸರಿ ಆಯ್ತು, ಮನೆ ಕಳಿಸ್ತೀನಿ, ಹೋಯ್ತೀರಾ?
ಮನೆಗೆ.
ಇಲ್ಲ ಹೊರಡಿ ನೀವು ಮನೆಗೀಗ. ನಮ್ಮ ಆಶ್ರಮದಲ್ಲಿ ಇಕ್ಕಳಕ್ಕಾಗಲ್ಲ, ವಯಸ್ಸಾದವ್ರು ನಾವ್ ಇಕ್ಕಳಲ್ಲ.
ಹ್ಞೂ,
ಹ್ಮ್ ಏನ್ ಮಾಡ್ತೀಯಾ?
ಹೋಯ್ತು
ಹೋಯ್ತೀಯಾ? ಹೆಂಗ್ ಹೋಯ್ತೀಯ ಅಜ್ಜಿ?
ಮತ್ತೆ ಕರ್ಕೊಂಡೋದ್ರೆ ಹೋಯ್ತೀನಿ, ಕರ್ಕೊಂಡೋದ್ರೆ
ಹಾ ಕರ್ಕೊಂಡು ಯಾರು ಕರ್ಕೊಂಡು ಹೋಯ್ತಾರೆ?
ಈ ನನಗೆ ಗೊತ್ತಾ ಹೋಗೋಕ್ಕೆ.
ಮತ್ತೆ ಈಗ ನಾವ್ ಇಕ್ಕಳಲ್ವಲ್ಲ ವಯಸ್ಸಾಗಿರೋ ಆಶ್ರಮದಲ್ಲಿ. ಹಾ
ಬಟ್ಟೆ ತರ್ಬೇಕಾ?
ಹೌದಾ? ಈಗ ಸರಿ, ಆಶ್ರಮದಿಂದ ಮನೆಗೆ ಬಿಟ್ರೆ ಹೋಯ್ತೀರಾ? ಮನೇಲಿ ಅಲ್ಲಿ ಆರಾಮಾಗಿರ್ತೀರಾ ಮನೇಲಿ?
ಯಾವ ಮನೇಲಿ ಇರಕ್ಕಲ್ಲ.
ಸುಳ್ಳು ಹೇಳ್ಬಾರ್ದು. ನೀನ್ ಚೆನ್ನಾಗಿ ನೋಡ್ಕಂತಾರಂತೆ, ನೀನು ಬರೀ ಡೌ ಮಾಡ್ತೀಯ, ನೀನು ಬರೀ ಎಲ್ಲಾಡಿಕೆ ಹಾಕೊಂಡು ಎಲ್ಲಾಡಿಕೆ ಹಾಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ರೋಡ್ ರೋಡಲ್ಲಿ, ಹಾ ರೋಡ್ ರೋಡಲ್ಲಿ ಹೋಗಿ ಮನಿಕೊಳ್ಳೋದು, ಮನೆಯವ್ರಿಗೆಲ್ಲ ಬೈಸೋದು.
ಯಾರಾಗ ಅಂದವರು? ಯಾರು ರೋಡಲ್ಲಿ ರೋಡಲ್ಲಿ ಯಾರು ಹೋಗಿ ಹೋಗಿದ್ದ?
ಹಾ ಎಲ್ಲ ಹೇಳಿದ್ರು, ನೀನ್ ಸ್ಟೋರಿನೇ ಹೇಳಿದ್ರು.
ಹಾಂ,
ಕರ್ಸ್ಲಾ ಈಗ ನಿಮ್ಮ ಮಗನ?
ಅವ್ರ ಮನೆ ಅವನು ಇಲ್ಲ, ಇದ್ರಲ್ಲಿ ಅವನೇ ಬ್ಯಾಂಕು.
ಹೌದಾ? ಬ್ಯಾಂಕಲ್ಲಿ?
ಹನ್ನೆರಡು ಗಂಟೆ ರಾತ್ರಿ ಆಗಿ ಬರೋದು.
ಹೌದಾ? ಹಾ ಬ್ಯಾಂಕಲ್ಲ ಇರೋದು ನಿಮ್ಮ ಮಗ? ಬರೀ ಸುಳ್ಳು.
ಬ್ಯಾಂಕಿಗೆ ಹೋಗಿ ಬರ್ತದೆ, ಗಾಡಿ ಓಡಿಸ್ಕೊಂಡ್ ಬರ್ತದೆ, ಗಾಡಿ ಓಡಿಸ್ಕೊಂಡು.
ಹೌದಾ? ಹ್ಮ್ ಸರಿ. ಯಾರಿವ್ರು ಗೊತ್ತಿಲ್ವಾ? ಯಾರವರು?
ಅಜ್ಜಿ ಯಾರದು?
ಹ್ಞೂ ಅದು ನನ್ನ ಮಗುವಯ್ಯ
ಅಣ್ಣ ಯಾಕರಣ ಹಿಂಗ್ ಹೊಡಿತೀರಾ?
ನಾನು ಯಾವ ಥರ ಹೊಡೆದಿದ್ದೀನಿ ನಿನಗೆ?
ಹೊಡಿತಾರೆ ಸಿಗ್ತದ ಸಿಗ್ತದಲ್ಲ ಈ ಮನೆ ಮಕ್ಕಳೆಲ್ಲ ಅವು ಎತ್ತಿವೆ ಇವನು ಸಿಗ್ತದ.
ಅಮ್ಮ ಬಾಮ್ಮ ಕೂತ್ಕೊ. ಹ್ಮ್ ಸರಿ ಇವ್ರಾ?
ಎಷ್ಟು ಹನ್ನೆರಡು ವರ್ಷದಿಂದ ಹೊಡ್ದು ಹೊಡ್ದು
ಇವರ ಇವ್ರ ನೋಡು, ಇವ್ರ ನೋಡು ಮಸ್ತಾಗಿ.
ಮಾಸ್ಕ್ ತೆಗೀರಿಮ್ಮ. ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ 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 ಅಮ್ಮ, ಮಾಸ್ಕ್ ತೆಗಿ. ಇವ್ರ ಹೊಡೆದಿದ್ ನಿಮ್ಗೆ?
ಹೇಳಿ ಇವಾಗ ಎಷ್ಟು ವರ್ಷದಿಂದ ಹೊಡೆದಿದ್ದು ಅಂತ.
ಈಗ ಈಗ ಹೇಳ್ಬೇಕು, ಈಗ ಎದುರುಗಡೆ ಹೇಳ್ಬೇಕು ನೀನು.
ಮಕ್ಕಳು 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 ಹೊಡೆದ್ರು ಈಗ ಮನ್ಕದ.
ಅಜ್ಜಿ ಈಗ ನೆನ್ನೆಲ್ಲ ಹೇಳ್ದಿದ್ದಾನೆ, ಮ ಸೊಸೆ ಹೊಡೆದ್ಲು ಮಗ ಹೊಡೆದ ಅಂತ. ಈಗ ಇವ್ರ ಹೊಡೆದಿದ್ದು?
ಹ್ಞೂ ಬಲಗೈಲಿ ಬಲಗೈ.
ಇವ್ರ ಹೊಡೆದಿದ್ದು?
ಹ್ಞೂ ಇನ್ಯಾರು ಇನ್ಯಾರು ಇನ್ಯಾರ ಬರ್ತಾರ ಇನ್ಯಾರು
ಹೊಡೆದ್ರಾ? ಹಾ, ಯಾರು ಇವ್ರು ಹೊಡೆದ್ರಾ? ಇವ್ರು ಹೊಡೆದ್ರಾ?
ಎಲ್ಲಿ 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 ಏನಾಗಿದೆ ತೋರಿಸು.
ಬರ್ತಾರ ನಾನು ಹೊಡ್ಯಕ್ಕೆ?
ಯಾವ ಯಾವ ತೊಡೆದ್ರು, ಯಾವ ತೊಡೆದ್ರು, ಯಾವ ತೊಡೆದ್ರು?
ಎಲ್ಲ ಏನಾಗೆ ತೋರ್ಸಿ. ಕಟ್ಟಾಕ್ಸ್ತೀನಿ ಈಗಲೇ ಕರ್ಸಿ, ಪುತ್ತೂರು ಕಟ್ಟಾಕ್ಸ್ತೀನಿ.
ಹೊಡೆದಿದ್ದು ನನಗೆ ಹೇಳು, ಯಾವ ತೊಡೆದ್ರು?
ಓ ದಿನ ದಿನ ಹೊಡಿತಾರೆ.
ಹಾ,
ಹ?
ಇಲ್ಲಿಗೆ ಏನಕ್ಕವ ಬಂದೆ ನೀನು?
ಇನ್ನೇನು ಅಲ್ಲ.
ಪಾಪ ಅವರು ನೋಡಿ ಸುಗ್ಗಿಲ್ ಕೆಲಸ ಮಾಡ್ತಾರೆ, ಕಷ್ಟ ಪಡ್ತಾರೆ, ಒಂದಿನ ಕೆಲಸ ಇಲ್ಲ.
ಕೆಲಸ ಬಿಟ್ಬಿಟ್ಟು ಬಂದಿದ್ದೀನಿ ಈಗ ನಾನು. ಇವತ್ತು ರಜೆನ ಇವತ್ತು.
ಹಾ, ಅವ್ರ ಬಗ್ಗೆ ತುಂಬಾ ತಿಳ್ಕೊಂಡೆ, ಚೆನ್ನಾಗಿ ನೋಡ್ಕೊಂತಾರಂತೆ ಅವ್ರ ಫ್ರೆಂಡ್ಸು. ಈಗ ಇವ್ರ ಬಗ್ಗೆ ನಾನ್ ತಿಳ್ಕೊಳ್ಳೋದಕ್ಕಿಂತ ಅಲ್ಲಿರೋರು ನನಗೆ ಫೋನ್ ಮಾಡಿದ್ರು ತುಂಬಾ ಜನ, ಸರ್ ಮಹೇಶ್ ಅವ್ರು ತುಂಬಾ ಒಳ್ಳೆಯವರು, ಚೆನ್ನಾಗಿ ನೋಡ್ಕೊಂತಾರೆ ತಾಯಿನ, ಅಯ್ಯಮ್ಮ ಅಲ್ಲಿರಲ್ಲ ಮನೇಲಿ ಸರಿಯಾಗಿ ಅಂತ. ಹಾ, ಹೊಡಿತಾರೆ ಬಡಿತಾರೆ ನೋಡಿ, ಸೊಸೆ ಮೇಲೂ ಹೇಳ್ಬಿಟ್ರಿ ಹೊಡಿತಾರೆ ಅಂತ.
ಇನ್ನೇನು ಮಾಡ್ತಾರೆ? ಕೆಲಸ ಮಾಡಕ್ಕಲ್ಲ ಅವು ಏನು ಕೆಲಸ ಮಾಡಕ್ಕೆ ನಂಗೆ ಹುಷಾರಿಲ್ಲ.
ಹ್ಮ್ ಹ್ಮ್
ಆಸ್ಪತ್ರೆಗೆ ಹೋಗ್ತಾ ಇದ್ವಿ.
ಇಲ್ಲಿಗೆಲ್ಲ ಬರೋಕ್ಕಾಗತ್ತಾ?
ಹ್ಮ್
ಕೊಟ್ಟಿಗೆ ಬಳಕೆಲ್ಲ ಬಂದು ಕುತ್ಕೊಳ್ಳೋಕೆ ಹುಷಾರಾಯ್ತಾ?
ವೈಕೆ ಪಳಕ್ ಬಂದು ಕೂತಿದ್ನ ಅಲ್ಲಿ ವೈಕೆ ಪಳಕ್ ಬರೋಕೆ ನಂಗೇನು ಗೊತ್ತಾ?
ಹಾಂ, ಯಾ ಮತ್ತೆ ಹೇಳಿಲ್ವಾ ಡ್ರೈವರ್ ಹೇಳಿಲ್ವಾ?
ಆಟ ಕರ್ಕೊಂಡು ಬಂದೆ ಅಲ್ಲಿಂದ.
ಆಟೋದಲ್ಲಿ ಯಾಕೆ ಬಂದೆ? ಆಟೋದಲ್ಲಿ ಐವತ್ತು ರೂಪಾಯಿ ಕೊಡೋಕೆ ದುಡ್ಡಿತ್ತು.
ಹ್ಞೂ
ಯಾರು ಕೊಟ್ರ ಐವತ್ತು ರೂಪಾಯಿ?
ಹಾಂ, ಆಟೋದಲ್ಲಿ
ತಾನೇ ಯಾರು ಕೊಡ್ತಾರೆ?
ಹ್ಮ್ ಹ್ಮ್ ಈಗ ಹೋಯ್ತೀರಾ ಮನೆಗೆ?
ನಾನೇ ಕೊಟ್ಟೆ.
ನಿಮ್ಗೆಲ್ಲ
ಕೊಟ್ಟಿಗೆ ಪಾಳ್ಯಕ್ಕೆ ಯಾಕೆ ಬಂದೆ ಆಟೋದಲ್ಲಿ ಹೇಳು.
ವೈಕೆ ಪಳಕ್ ತಗೊಂಡೋದಾಗ ಈಗ ashrama ಅಂತ
ಸಮೋಸ ಏನ?
ಅಲ್ಲಿ ashrama ಇಲ್ಲ ಅಂದರು. ಅದೇ ಈ
ಆಶ್ರಮಕ್ಕೆ ಯಾಕೆ ಹೋಗ್ಬೇಕು ನೀನು? ಯಾರು ಹೇಳಿದ್ರು ನಿನ್ಗೆ ಆಶ್ರಮಕ್ಕೆ ಹೋಗಕ್ಕೆ? ನನಗೇನು ಹೇಳ್ದೆ ಆಶ್ರಮಕ್ಕೆ ಹೋಗ್ತೀನಿ ಅಂತ? ಇವಳಿಗೇನು ಹೇಳ್ದೆ? ಸುಮ್ಮನೆ ಮನೆ ಬಿಟ್ಟು ಆಚೆ ಬಂದ್ಬಿಡ್ತೀನಿ ಇಷ್ಟ ಬಂದಾಗ ಹೆಂಗೆ ಇದು?
ಹೇಳಕ್ಕೆ
ಈಗ ನಾನು ನಿನ್ನ ಕಾಯ್ಕೊಂಡು ಕೂತ್ಕೊಳ್ಳ ಇಲ್ಲ ಬೆಳಗ್ಗೆ ಕೆಲ್ಸಕ್ಕೆ ಹೋಗ ಹೇಳು, ನೀನು ಹೇಳಿ ಈಗ.
ಹ್ಞೂ ಕಾಯ್ಕೊಂಡು ಕೂತ್ಕೊಬಿಡಮ್ಮ.
ಮತ್ತೆ ಇನ್ನು ಇನ್ನು ಕೆಲಸ ಮಾಡೋದು ಬೇಡವಂಗಾರೆ? ನೀನೇ ದುಡ್ದಾಕ್ತೀಯಾ? ಆ ಏನಾರ ಇದೆಯಾ ನಿಂದು ಒಲಿ, ನಿನ್ನ ಮೂಲ ಆದಾಯ ಆಸ್ತಿ ಆದಾಯ ಏನೋ ಇದೆಯಾ ಕುತ್ಕೊತೀನಿ ಅಂದ್ರೆ?
ಮಗಳು ಅಲ್ಲ ಊಟ
ಊಟ ಕೊಟ್ಟಿಲ್ಲ ಹೇಳು. ಇಲ್ಲೇ ಕರ್ಕೊಂಡ್ ಜೊತೆ ಕರ್ಕೊಂಡ್ ಬಂದಿದ್ದೀನಿ.
ಚಂದ ತಡಿಯ ಚಂದನ್ ತಡಿ ಮಾತ್ರ ಇತ್ತಪ್ಪ ಇತ್ತು.
ಹಾ,
ಅದು ಬೀರಲ್ಲಿ ಕಳ್ಸಿದ್ರು ನಾವು ಎಷ್ಟು ಬಂದಿರ್ತೀನಿ.
ನಾವು ಅದನ್ನೇ ತಾನೇ ತಿನ್ನೋದು.
ಹ್ಞೂ
ಇದು ಮನೇಲಿ ಏನಿದೆ ಅದು ತಿನ್ಬೇಕಲ್ವಾ?
ಹ್ಞೂ
ನಿನಗೆ ಏನು ಮಾಡ್ಬೇಕು? ಡೈಲಿ ಚಿಕನ್ ಮಟನ್ ಮಾಡಕ್ಬೇಕಾ?
ಬೇಡ, ಚಿಕನ್ ಮಟನ್ ಬೇಡ ನಂಗೆ.
ಮತ್ತೆ ಇನ್ನೇನು ಮತ್ತೆ ಯಾಕೆ ಅನ್ಕೊಂಡೆ ಹೇಳು ನನಗೆ.
ಅವು ಕೊಟ್ಟಿದ್ದಲ್ಲ ಅವತ್ತು ಚೀಟಿ ಕೊಟ್ಟಿದ್ದಲ್ಲ ನಿಮಗೆ.
ಲೈವ್ ಹೋಗ್ಬೇಕು
ಯಾಕೆ ಹೋಗ್ಬೇಕು ಅಂತ ಅನ್ಕಂಡೆ?
ಚೀಟಿ ಚೀಟಿ ನೀನು ಅದ್ರದ್ದು.
ಏನು ಮನೆ ಇನ್ನು ಮನೇಲಿ ಏನು ಯಾರಾಗಿತ್ತು ಅದನ್ನ ನನಗೆ ಹೇಳು. ಮನೇಲಿ ಕಮ್ಮಿ ಆಗಿದೆ ನಿನ್ಗೆ. ಆ ಮಕ್ಳ ಚಿಕ್ಕ ಚಿಕ್ಕ ಮಕ್ಳಿದಾವೆ, ಚಿಕ್ಕ ಚಿಕ್ಕ ಮಕ್ಳು ನಿನ್ಗೆ ಹೊಡೆಯಕ್ ಬರ್ತಾವ?
ಹ್ಞೂ ಬಿಡ್ತಾವೆ, ಒಳಗೆ ಸೇರ್ಕೊಂಡು ಜೀವ ಕಾಯ್ಕೊತವೆ, ತಿನ್ಬಿಡ್ತವೆ.
ಅಜ್ಜಿ ಏನ್ ಗೊತ್ತಾ, ವಯಸ್ಸಾಗಿರೋರು ನೀವು ಎಲ್ಲರ ಮನೇಲೂ ದೋಸೆ ತೂತೆ ಆಯ್ತಾ? ನೀನು ಸಣ್ಣ ಪುಟ್ಟದಕ್ಕೆಲ್ಲ ಜಗಳ ಮಾಡ್ಕೊಂಡು ಅಥವಾ ಏನೋ ಮಾಡ್ಕೊಂಡು ರೋಡಿಗೆ ಬಂದು ಮಲ್ಕೊಂಡ್ರೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಏನೋ ಆಟೋದವ್ರು ಕರ್ಕೊ ಬಂದ್ರು ಓಕೆ, ಏನೋ ರೋಡಲ್ಲಿ ಮಲ್ಕೊಂಡು ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ಯಾರಮ್ಮ ಜವಾಬ್ದಾರರು?
ಅಯ್ಯೋ, ರೋಡಲ್ಲಿ ಎಲ್ಲೂ
ಹಾ ಅಲ್ಲ, ನೀವ್ ಯಾಕೆ ವಯಸ್ಸಾಗಿರೋರು ಅರ್ಥ ಮಾಡ್ಕೊಳ್ಳಲ್ಲ? ಎಲ್ಲ ಮನೆಗಳಲ್ಲಿ ಚೆನ್ನಾಗಿದೆ. ನಾನು ಯಾವಾಗಲೂ ಪ್ರತಿ ಸತಿನೂ ವಿಡಿಯೋ ಮಾಡಿದಾಗ ಹೇಳ್ತಾ ಇರ್ತೀನಿ, ಮಕ್ಳೊಬ್ರೇ ತಪ್ಪು ಮಾಡಲ್ಲ, ವಯಸ್ಸಾಗಿರೋರು ಕೂಡ ತಪ್ಪು ಮಾಡ್ತಾ ಇರ್ತಾರೆ. ಸೊ ಇವಾಗ ಅವ್ರು ನೋಡಿದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಪಾಪ. ಅವ್ರಿಗೂ ಅವ್ರು ಅವ್ರು ಹೇಳ್ದಾಗ ನನ್ಗೆ ಬೇಜಾರಾಯ್ತು, ಎಷ್ಟು ವರ್ಷದಿಂದ ಅವ್ರಿಗೂ ಮಕ್ಳು ಅಂದ್ರೆ ತಾಯಿ ತಂದೆ ಇಲ್ಲ ಅಂತೆ.
ನಮ್ಗೆ
ಆ ಅವ್ರಿಗೆ ತಾಯಿ ತಂದೆ ಇಲ್ಲ ಅಂದ್ಮೇಲೆ ಅವ್ರು ಯಾವ ರೀತಿ ನೋಡ್ತಿರ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು. ಹಾ
ಅವ್ರ ಮನೇಲೇ ಇರಲ್ವಲ್ಲ, ಎಲ್ಲಿ ನೋಡ್ಕೊಳ್ಳೋದು? ಬೆಳಗ್ಗೆ ಹೋದ್ರೆ ಐದು ಗಂಟೆಗೆ ಬರ್ತಾರೆ.
ಹನ್ನೆರಡು ವರ್ಷ ಆಯ್ತು ಅವ್ರು ನಮ್ಮ ಮನೆಗೆ ಬಂದು ಸೇರ್ಕೊಂಡು. ಮುಂಚೆ ಊರಲ್ಲೇ ಇದ್ರು, ಒಬ್ಬರೇ ಇದ್ರು.
ಹ್ಮ್, ಊರಲ್ಲೇ ಇದ್ರು,
ಹಾ
ಸ್ವಲ್ಪ ತಾಕತ್ ಕಮ್ಮಿ ಆದ್ಮೇಲೆ ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷದಿಂದ ಇವರೇ ನೋಡ್ಕೊತಾ ಇರೋದು ಅವ್ರನ್ನ.
ಹಾ ಸರಿ
ನಾನಂತದ್ದು ಏನೋ ತಲೆ ಕೆಡ್ಸ್ಕೊಳ್ಳಲ್ಲ ಸರ್. ಬೆಳಗ್ಗೆ ಹೋದ್ರೆ ರಾತ್ರಿ ಬರ್ತೀನಿ,
ಸಾಯಂಕಾಲ ಬರ್ತಾರೆ.
ಹಾ
ಏನು ಕಂಪ್ಲೇಂಟ್ ಇಲ್ಲ ಇವ್ರ ಬಗ್ಗೆ.
ಹಂಗೆಲ್ಲ ಹೊಡ್ದೋಡ್ಸಂಗೆ ಇಷ್ಟು ತನಕ ನಾವು ಸಾಕ್ಬೇಕಾಯ್ತಾ? ಮನೆ ಚೆನ್ನಾಗೈತೆ, ಆಶ್ರಮ ಚೆನ್ನಾಗೈತೆ.
ಬಿಡು. ಈಗ ಈಗ ಇನ್ನೊಂದ್ ಕೇಳ್ಬಿಡ್ತೀನಿ ನಿನ್ಗೆ, ಆಸ್- ಆಶ್ರಮದಲ್ಲಿ ಚೆನ್ನಾಗಿದ್ಯಾ ಮನೇಲಿ ಚೆನ್ನಾಗಿತ್ತಾ?
ಅಯ್ಯಯ್ಯ, ಮನೇಲಿ
ನೆನ್ನೆಯಿಂದ ಇಲ್ಲೇ
ನಿನ್ನೆಯಿಂದ ನನ್ಗೆ ಅದ್ ಬಿಡು ಇವಾಗ ಅಜ್ಜಿ,
ದುಡಿತಾರೆ.
ಅವ್ರ ಅದೇನೆ ಮಾತಾಡಿದೆ
ಇವಾಗ ಆಶ್ರಮದಲ್ಲಿ ಚೆನ್ನಾಗಿದ್ಯಾ ಮನೇಲಿ ಚೆನ್ನಾಗಿದ್ದ? ನೆಮ್ಮದಿ ಇತ್ತ ಇಲ್ಲಿ?
ಹಾಂ ಹಾಂ ಹಾಂ
ಹಾ ಊಟ ತಿಂಡಿ ಮಾಡ್ದ ಸರಿಯಾಗಿ? ಹಾ
ಈಗ ಇಲ್ಲೇ ಇರ್ತೀಯಾ?
ಇಲ್ಲ ಇರಕ್ಕಲ್ಲ.
ಅಷ್ಟೇ.
ಹಾ ಒಲೆ ಕಿಲಾಡಿ ಅಜ್ಜಿ ನೀನು. ನೆನ್ನೆ ಎಲ್ಲ ಇಲ್ಲಿ ಬಿಟ್ಟು ಹೋಗಲ್ಲ ಅಂದೆ.
ಹಾಂ,
ಹಾ ನೋಡು, ಸಂಬಂಧಿಕರು ಬ್ಲಡ್ ಬಂದ ತಕ್ಷಣ ಹಂಗೆ ಕರಗಿ ನೀರು.
ಬಟ್ಟೆ ನೋಡೋರೆಲ್ಲ ಚೂಡ್ಕಟ್ಟಿ ಇದು ಟ್ರಂಕ್ ತಂದು ಮಡಿಕೊಂಡವ್ರೆ.
ಹ್ಮ್, ಟ್ರಂಕು.
ನಮ್ಮ ಏನು ತಂದಿಲ್ಲ,
ಹಾ
ಓ, ಟ್ರಂಕ್ ತಗ ಬರ್ತಾರೆ ನಾಳೆಗೆ.
ಹಂಗ ಒಂದು ಬ್ಯಾಗ ತಗೊಂಡ್ಬರ್ತಾರೆ ಮಾಡಿ.
ಸರಿ ಸರ್, thank you. ಗೊತ್ತಾಯ್ತು ಸರ್, ನಿಮ್ಮ ಬಗ್ಗೆ ಕೇಳ್ಕೊಂಡಿದ್ದೀನಿ. ಆ, ತಾಯಿನ ಕರ್ಕೊಂಡು ಆರಾಮಾಗಿ ಹೋಗಿ ಸರ್, ನಮ್ದೇನು ಅಭ್ಯಂತರ ಇಲ್ಲ. ನಾವ್ ಯಾಕೆ ಅಲ್ಲ ಪ್ರತಿ ಸತಿ ಲೈವ್ ಮಾಡ್ತೀವಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನೀವ್ಯಾರಂತ ನನಗೆ ಗೊತ್ತಿಲ್ಲ, ಹಂಗಾಗಿ ನಾನು ನಿಮ್ಮ ಮನೆಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ನಾನು ವಿಡಿಯೋ ಮಾಡಿರ್ತೀನಿ. ಸೊ ಕರ್ನಾಟಕದ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ ಇಮಿಡಿಯೇಟ್ ಆಗಿ ಅವ್ರ ಮನೆಗೆ ತಲುಪಿ. ಆ, ನಿನ್ನೆನೆ ಬರ್ಬೇಕಾಯ್ತು, ಕಾರಣಾಂತರಗಳಿಂದ ಕಾರಣಾಂತರಗಳಿಂದ ನಾನು ಬೆಂಗಳೂರಲ್ಲಿ ಇಲ್ಲದೆ ಇರೋದ್ರಿಂದ ಅವ್ರು ಇವಾಗ ಬಂದ್ರು. ಸೊ ಇವಾಗ ಸೇಫ್ ಆಗಿ ಆ, ಅವ್ರ ವಸ್ತುನ ಅವ್ರ ಮನೆಗೆ ನಾನು ತಲುಪಿಸ್ತಾ ಇದ್ದೀನಿ. ಸೊ thank you sir, ಕೈ ಕೊಡಿ ಸರ್, ಒಳ್ಳೇದಾಗ್ಲಿ.
ಅದೇ ರೀತಿ ಆಟೋ ಡ್ರೈವರು.
ನಿಮ್ಮ ಕೆಲಸದ ಮಧ್ಯದಲ್ಲಿ ನೀವು ಟೈಮ್ ಮಾಡ್ಕೊಂಡು ಈ ಅಜ್ಜಿನ ಸೇಫ್ ಆಗಿ ನಿಮ್ಮ ಸ್ವಂತ ದುಡ್ಡಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಡ್ಬಂದು ಬಿಟ್ಟೋಗೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತಿದೆ. ಸೊ ಖರ್ಚು ಮಾಡಿ ಕರ್ಕೊಂಡ್ಬಂದ್ ಬಿಟ್ಟಿದ್ರ, ದೇವ್ರು ನಿಮ್ಗೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ಅವ್ರ ಕುಟುಂಬದ ಪರವಾಗಿ ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀನಿ ಸರ್.
ಓಕೆ
ಇವಾಗ ನಮ್ಮ janasnehi ನಿರಾಶ್ರಿತರ ಆಶ್ರಮದ ಬಗ್ಗೆ ತಾವೇನ್ ತಿಳ್ಕೊಂಡಿದ್ದೀರಾ ಸರ್?
ಸರ್, ಖಂಡಿತ ತಿಳ್ಕೊಂಡಿದ್ದೀನಿ ಸರ್. ಅದು ಯೋಗೇಶ್ ಅವ್ರ ಬಗ್ಗೆ ತುಂಬ ವೀಡಿಯೋಗಳು ನೋಡ್ತಾ ಇರ್ತೀವಿ ನಾವು.
ನಿಂಗೆ ಮೂರು ಜನ ಮಕ್ಕವ್ರ?
ಹಾ
ನಿಮ್ಮದು ಅಯ್ಯೋ, ನಿಮ್ಮದು ಫ್ಯಾನ್ ಅಂತಲೇ ಹೇಳ್ಬೋದು ನಾವು, ಬೇರೆ ಇನ್ನೇನು ಹೇಳೋಕ್ಕಾಗಲ್ಲ ಸರ್.
ಮೂರು ಜನ ಅವ್ರ.
ಯಾಕಂದ್ರೆ ತುಂಬ ನಿಮ್ಮದು ಪ್ರತಿಯೊಂದು ಎಪಿಸೋಡ್ನ ನಾವು ನೋಡ್ತಾ ಇರ್ತೀವಿ, ಪ್ರತಿಯೊಂದು ವೀಡಿಯೋಗಳು.
ನಾನು ಬಿಡು.
ಆದರೆ ಇವತ್ತು ನಮ್ಮದೇ ಬಂದ್ಬಿಡ್ತಲ್ಲ, ಇನ್ನು ನಿಮ್ಮ ಖುಷಿ ನನಗೆ,
ಅದೇ
ಹಾ
ಬರ್ಕೊಟ್ಟದ್ದು
ನಮ್ಮ ತಾಯಿ ಬಂತಲ್ಲ ಅಂತ. ಯಾಕಂದ್ರೆ ನಮಗೆ ನಾಚಿಕೆ ಇಲ್ಲ ಸರ್, ದೇವರು ಸೀರಿಯಸ್, ನಮ್ಗೆ ನಾಚಿಕೆ ಆಗಲಿ ಮತ್ತೊಂದಾಗಲಿ ಇಲ್ಲ.
ಎಲ್ಲ ಇದೇ ಐತೆ, ಇಂಥವ್ರೈತೆ.
ಹಾ
ನಾವು ಅವಲಿಂದ ಹಂಗೆ ಬೆಳ್ಕೊಂಡ್ ಬಂದಿರೋದು. ಏನು ಮಾಡ್ತೀರ, ನಾವು ಹೇಳ್ದಂಗೆ ಕೇಳಲ್ಲ.
ಇರ್ಲಿ ಸರ್, ಇರ್ಲಿ. ವಯಸ್ಸಾದ್ಮೇಲೆ ಎಲ್ಲ ಮಕ್ಳ ತರ ಆಗ್ಬಿಡ್ತಾರೆ.
ಈಗ ಇವ್ರ ಮಾತು ಕೇಳಿ ಮನೇಲಿ ಇರ್ತೀಯಾ? ನಾವು ಕೆಲ್ಸಕ್ಕೆ ಹೋದ ತಕ್ಷಣ ಆಚೆ ಬಂದ್ಬಿಡ್ತೀಯ ಓಡಿ?
ಅವು ಹೊಡಿತಾವಲ್ಲ ಬೆಳಗ್ಗೆ ಸ್ಕೂಲ್ ಹೋದ್ರೆ ಸಾಯಂಕಾಲ ಸ್ಕೂಲಿಂದ ಬಂದಾಗ ಕೆಲಸ ಏನು ಕೆಲಸ ಮಾಡಕ್ಕಲ್ಲ, ಹಿಟ್ಟು ಹಾಕ್ಬೇಕು, ಅನ್ನ ಹಾಕ್ಬೇಕು ಅಂತ ಸುಮ್ಮನೆ ಮಾತಾಡ್ತಾರೆ.
ಯಾರು ಅವು ಸ್ಕೂಲ್ಗೆ ಹೋಗಲ್ವ ಮಕ್ಕಳು? ನಿಮ್ಗೆ ಹೊಡ್ಕೊಂಡು ಕೂತೋಯ್ತವ ಯಾವಾಗಲೂ. ಹ್ಞೂ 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 ನನ್ನ ಮಕ್ಕಳು ಯಾರು? ನಯನನ ರಚನನ ಯಾರು?
ಎಲ್ಲ ಎಲ್ಲರೂ ತಂಗಿಯರು ಎಲ್ಲರೂ ಹಾಗೆ ಹೇಳ್ತಾರೆ.
ಎಳ್ಕೊಂಬತ್ತೀನಿ ಹೇಳು ಅವ್ರನ್ನ. ಹಾಂ, ಹೌದಾ?
ಇರ್ಲಿ ಸರ್, ಅದು ವಯಸ್ಸಾದ್ಮೇಲೆ ಸರ್ವಸಾಮಾನ್ಯ, ಸಣ್ಣ ಪುಟ್ಟದಕ್ಕೆ ಕೋಪ ಮಾಡ್ಕೋತಾರೆ. ಸೊ ಅದನ್ನೆಲ್ಲ ನಾವು ಮನ್ಸಿಗೆ ಹಾಕೋಬಾರ್ದು. ದಯವಿಟ್ಟು ನಿಮ್ಮ ವಸ್ತುನ ನಾವು ನಿಮಗೆ ಸೇಫ್ ಆಗಿ ತಲುಪಿಸ್ತಾ ಇದೀವಿ.
Okay okay,
Thank you so much. ದೇವ್ರು ಒಳ್ಳೇದು ಮಾಡಲಿ. ಪ್ರತಿಯೊಬ್ಬ ಕರ್ನಾಟಕದ ಜನರಿಗೂ ನಾನು ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಈ ಕೆಲಸ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಒಳಗ ಸರ್ಕ ಬಂದಲ್ಲ ನಿಮ್ಮ ಮಕ್ಕಳು, ಮೂರು ಮಕ್ಕಳು ಬದುಕ್ಲಪ್ಪ.
ನೀವು ಕೂಡ ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು, ನಿಮ್ಮ ಕೈಲಾದ ಸಹಾಯವನ್ನು ಕೂಡ ಮಾಡ್ಬೋದು. ನೀವು ಸಹಾಯ ಮಾಡಿದೆ ಆದರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದೊತ್ತಿನ ಊಟಕ್ಕೆ ಸಹಾಯ ಆಗುತ್ತೆ. ನನ್ನ helpline number nine six eight six eight seven nine seven five two. ಅದ್ರ ಜೊತೆಗೆ ಪ್ರತಿ ಸತಿನೂ ನಾವು ಹೇಳ್ತಾನೆ ಬರ್ತಾ ಇರ್ತೀವಿ, ಅನಾಥರಾಗ್ಲಿ ನಿರ್ಗತಿಕರಾಗ್ಲಿ ರೋಡಲ್ಲಿ ಯಾರಾದ್ರೂ ಬಿದ್ದಿದ್ರೆ ದಯವಿಟ್ಟು ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಧಾರಾಳವಾಗಿ ಕರ್ಕೊಂಡ್ ಬರ್ಬೋದು. ಪೊಲೀಸ್ ಲೆಟರ್ ಮುಖಾಂತರ ನಾವು ಖಂಡಿತವಾಗ್ಲೂ ಎಷ್ಟೇ ಜನ ಬಂದ್ರು ಅವರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಅಜಯ್
ಅದಲ್ಲ ಅದಲ್ಲ ಸಾಕು, ಹೋಗೋಣ. ಇನ್ನೂ ಇನ್ನೂ ವಿಡಿಯೋ ಮಾಡ್ಬೇಕಾ? ಹೋಗೋಣ. ಪಿಕ್ಚರ್ ಪಿಕ್ಚರ್ ತೆಗಿನ.
ಈಗ
ಹಾಂ
ಹೀರೋಯಿನ್ ಆಗ್ಬಿಟ್ರಿ ನೀವು ಈ ವಯಸ್ಸಲ್ಲಿ, ಇಡೀ ಕರ್ನಾಟಕ ಬ
ಹ್ಞೂ, ಒಳಂಗಿ ಒಳಂಗೇರೆಲ್ಲ ನೋಡ್ತಾರ ನಿನ್ನ. ಇಲ್ಲಿ ನೋಡಿ, ಈ ಒಳಂಗೇರು ನೋಡ್ತಾರೆ, ಒಳಂಗೇರು.
ಅವ್ರಿಗೆ ಗೊತ್ತಿಲ್ಲ ಅದು ಎಲ್ಲಿಗೋಯ್ತಾ ಇದೆ ಅಂತ. ಅಯ್ಯಪ್ಪ, ನಮ್ಮಿಂದ ತೆಗ್ದ್ರಪ್ಪ.
ಏನು ಏನು ಏನ್ ಬೇಕಂತೆ?
ಏಜೆ ಅಮ್ಮ ಬ್ಯಾಗಾ?
ಏನ್ ಬೇಕು? ಸುಮ್ಮನೆ ಸುಮ್ಮನೆ ಏನ್ ಬೇಕಜ್ಜೆ? ಏನ್ ಬೇಕು? ಏನ್ ಬೇಕು? ಹಾ, ಬ್ಯಾಗೆಲ್ಲ ಮಡಗಿದ್ಯಾ? ಎಲ್ಲಿಟ್ಟಿದ್ಯಾ ಬ್ಯಾಗು? ಎಲ್ಲಿಟ್ಟಿದ್ಯಾ?
ಅಯ್ಯೋ ನೋಡಿ, ಸಂಜೆ ಮನೆ ಕಂಡೆ ಇಲ್ಲಲೇ ಇದಾಯ್ತು.
ಹಾ ಆಯ್ತು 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 ಆಯ್ತು, ತಗೋ ಬ್ಯಾಗ್ ತಗೋ.
ಹೇಳು.
ಎಲ್ಲೈತೆ ಬ್ಯಾಗು?
ಇಲ್ಲಿ ಅಯ್ಯ ತಲೆಗೆ ಹಾಕಿದ್ದು ಮನೆ ಕಳಕ್ಕೆ
ಹಾ ಹಾ ಹೌದಾ, ತಗೋ ಬ್ಯಾಗ್ ತಗೋ.
ಹುಷಾರ
ಮನ್ಸಿತ್ತಲ್ಲ.
ಏನು ಮಲ್ಕೊಂಡಿದ್ದೆ ಆರಾಮ?
ಅಜಯ್ ಹೆಂಗಿದ್ಯಾ?
ಹುಷಾರಾಗಿದೆ ತಾನೆ? ಹಾಂ,
ಸ್ನಾನ ಮಾಡ್ದ?
ಜಂಡು ಬಾಂಬ್ ತಂದು ಕೊಟ್ಟಿಲ್ಲ.
ಜಂಡು ಬಾಂಬಾ ತಾಮತ್ತೀನಿ ತಾಮತ್ತೀನಿ.
ಊಟ ಮಾಡ್ದ?
ಹ್ಞೂ
ಏನ್ ಊಟ ಮಾಡ್ದೆ?
ದೊಡ್ಡಮ್ಮ
ನಾನು ಮಾಡ್ತಿ ಅಲ್ಲಿ ಕೊಟ್ಟಿಸಿದ್ರು.
ಹ್ಮ್, ಚಾನ ಮಾಡ್ದ?
ಸ್ನಾನ ಮಾಡಿದ್ರಿ ಇವತ್ತು.
ಚಾನ ಮಾಡ್ದ? ಚಾನ ಫುಲ್ಲು ವೈಟ್ ಬೆಳ್ಳಕ್ಕೆ ಕಾಣ್ತಾ ಇದೆಯಾ ಇವತ್ತು. ಹ್ಮ್ ಹ್ಮ್ ಅಜ್ಜಿ ಚಾನ ಮಾಡ್ದ? ಚಾನ ಮಾಡ್ದೆ. ಊಟ ಮಾಡ್ದ? ಏನ್ ಊಟ ಮಾಡ್ದೆ?
ಅನ್ನ ಸಾರು
ಅನ್ನ ಸಾರು, ಮುದ್ದೆ.
ಮುದ್ದೆ.
ಹಾ.
ಹೆಂಗಿದೆ ಇವಾಗ? ಕೈ ನೋವು ತೋರ್ಸು, ಕೈ ನೋವು, ಕೈ ತೋರ್ಸು.
ಕೈ ಹೆಂಗಿದೆ ಇವಾಗ?
ಆ, ಕೈ ಸರಿ ಹೋಗೈತಾ? ಅಯ್ಯೋ, ಇನ್ನೂ ಹಂಗೆ ಇದೆ ಕಣ.
ಇನ್ನೊಂದ್ಸತಿ ಕಟ್ಟಾಗ್ತದೆ.
ಜ್ವರ ಜ್ವರ ಬಂದಂಗೆ ಆಗ್ಬಿಟ್ಟೈತೆ. ಹಿಂಗೆ ಮಡ್ಕೋ. ಹಾ, ಇಂಜೆಕ್ಷನ್ ಹಾಕ್ಸೋಣ. ಆ full white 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 full white ಮಿಂಚ್ತಾ ಇದೆಯಾ ಇವತ್ತು ಹೀರೋಯಿನ್ ತರ? ಹಾ, ಆಯ್ತು. ಹಾ, ಬಾಮ್ಮ. Thank you friends. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಎಷ್ಟು ಕರ್ಕೊಂಡು.
ಅವ್ರ ಮಗ ಬಂದ.